ಉಸಿರಿತ್ತವನಿಗೆ ಉಸಿರಿಲ್ಲ ತಾಯಿ, ಬಸಿರಲಿ ಭಾಗ್ಯದ ಹೆಸರಿಲ್ಲ. ಕರಿಮಣಿ ಇಲ್ಲವೇ ಕೊರಳಿಗೆ ಸಿರಿಮುಡಿಗೆಲ್ಲವು ಕುಸುಮ.
ಇನ್ನೆಲ್ಲಿಯ ಕರಿಮಣಿ, ಇನ್ನೆಲ್ಲಿಯ ಮುಡಿಯ ಹೂ, ಅಲ್ಲ ಇನ್ನೆಲ್ಲಿಯ ತಲೆಯ ಹಣೆಯ ತಿಲಕ ಕಂದ.
ನಿನಗೆ ಅಶರೀರೋಕ್ತಿ ಕೀಳಲು ಜನಕನುತ್ತರ ಕ್ರಿಯೆಯ ಮುಗಿಸೋ.
ಅಯ್ಯೋ ದೇವ್ರೇ, ಅಯ್ಯೋ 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 ಅಯ್ಯೋ
ಅಲ್ಲ, ಇವಳು ಸಾಯಬಾರದು. ನಮಿಗಾದ ನೋವು ಏನು ಎನ್ನುವುದನ್ನು ತಿಳಿಯಲಿ.
ನರಳಿ ನರಳಿ ಸಾಯ್ತು. ರಾಮ.
ಕಣ್ಣೀರ ಸನ್ನಿಧಿಯಲ್ಲಿ ಮುಳುಗಿರ್ಪವನ್ನು ನೋಡುತ್ತಾ ಪರಶುರಾಮ ಐತಂದ.
ಏನಮ್ಮ ಇದು? ಯಾಕೆ ಹೀಗಾಯ್ತು ಹೇಳಮ್ಮ?
ಇಲ್ಲ ಮಗನೇ, ಇಲ್ಲ.
ಕರಿಮಣಿ ಇಲ್ಲವೇ ಕೊರಳಿಗೆ ಸಿರಿಮುಡಿಗೆಲ್ಲವು ಕುಸುಮ.
ಇಲ್ಲ
ನಿರುಗುವ ಕುಂಕುಮ ಅಳಿಯುತ್ತ ಬರಿದಾಯಿತು ಮೆಟಿಲ.
ಏನಮ್ಮ?
ರಾಮ.
ಹರ ಹರ ಶ್ರೀಮತಿ ಭಾಗ್ಯವ ತುರುಳರು ಕಸಿದರು ಕಂದ.
ಮಗನೇ.
ತರಿಗಾಡೆನುವೋ ಭಾರ್ಗವ ನೆರವಾಗಲು ತರಳ ಅಕಟ.
ರಾಮ ರಾಮ ರಾಮ. ಇಲ್ಲ ಮಗನೇ, ಇಲ್ಲ.
ಅಪ್ಪ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಾರೆ.
ನಂದನದಂತ ನಮ್ಮ ಆಶ್ರಮ ಎನ್ನುವುದು ಇಂದು ಸ್ಮಶಾನವಾಗಿ ಹೋಯಿತು ಕಂದ, ಸ್ಮಶಾನವಾಗಿ ಹೋಯಿತು.
ಯಾರಿಂದ?
ಇನ್ನೆಲ್ಲಿಯ ಕರಿಮಣಿ, ಇನ್ನೆಲ್ಲಿಯ ಮುಡಿಯ ಹೂ, ಅಲ್ಲ ಇನ್ನೆಲ್ಲಿಯ ತಲೆಯ ಹಣೆಯ ತಿಲಕ ಕಂದ.
ಯಾಕೆ ಹೀಗಾಯ್ತು?
ಇಲ್ಲ, ನನ್ನ ಸೌಭಾಗ್ಯವೇ ಸರ್ವನಾಶವಾಗಿ ಹೋಯಿತು ಕಂದ.
ಯಾರಮ್ಮ?
ಕಾರ್ತಿವೀರನ ಮಕ್ಕಳಂತೆ ಸೇಡನ್ನು ಹೊತ್ತು ಆಶ್ರಮಕ್ಕೆ ಬಂದು ಆಶ್ರಮವನ್ನು ಧ್ವಂಸ ಮಾಡಿ ನಿನ್ನ ತಂದೆಯನ್ನು ಕೊಂದು ನನಗೀಗ
ಪೆತ್ತವನೆಂಬುದ ಕೇಳದ ಭಾರ್ಗವ ಮೃತ್ಯು ಹರನೇ. ಪೆತ್ತವನೆಂಬುದ ಭಾರ್ಗವ ಮೃತ್ಯು ಹರಣ ಧರಣಿಯೇ ಛತ್ರನ ವಧಿಸುವ ಏಕವಿಂಶತಿ ಸುತ್ತಿನೊಳಗೆ ದಿಟ್ಟವು.
ಅಮ್ಮ, ದುಷ್ಟ ಕ್ಷತ್ರಿಯರಿಂದ ಇಂದು ನಮ್ಮ ಪಾಲಿಗಿಂತಹ ಸ್ಥಿತಿ ಬಂದು ಒದಗಿತೆ. ದೃಶ್ಯವನ್ನು ಕಂಡು 21 ಬಾರಿ ನಿನ್ನ ಕರಗಳಿಂದ ನಿನ್ನ ಎದೆಯನ್ನು ಬಡಿದುಕೊಂಡಲ್ಲ ಅಮ್ಮ. 21 ಬಾರಿ ಭೂಪ್ರದಕ್ಷಿಣೆಯನ್ನು ಬಂದು ಅಂತ ದುಷ್ಟ ಕ್ಷತ್ರಿಯರು ಕೊಂದು ಸತ್ತಿರುವಂತಹ ನನ್ನ ಅಪ್ಪನಿಗೆ ರಕ್ತ ತರ್ಪಣ ಕೊಡ್ತೇನೆ, ರಕ್ತ ತರ್ಪಣ ಕೊಡ್ತೇನೆ, ರಕ್ತ ತರ್ಪಣ ಕೊಡ್ತೇನೆ ಅಮ್ಮ.
ತನುಜ ಸೈರಿಪುದೀಗ, ತನುಜ ಸೈರಿಪುದೀಗ ನಿರ್ಮಲ ಮನದೊಳ್ ಯೋಚಿಸು ಆಲಿಸು. ಸನುಮತದಿ ಕಾವಡಿಯುಳಿಮ್ಮನು ಪೊತ್ತು ಸಾಗುತ್ತಲೀ, ಸನುಮತದಿ ಕಾವಡಿಯುಳಿಮ್ಮನು ಪೊತ್ತು ಸಾಗುತ್ತಲೀ,
ಅಮ್ಮ,
ನಿನಗೆ ಅಶರೀರೋಕ್ತಿ ಕೇಳಲು ಪೋಗಲು, ನಿನಗೆ ಅಶರೀರೋಕ್ತಿ ಕೇಳಲು ಜನಕನುತ್ತರ ಕ್ರಿಯೆಯ ಮುಗಿಸೋ.
ಆ
ರಾಮ,
ಎಣಿಸಿದಂದದಿ ದುಷ್ಟ ಮರ್ದನ
ಆ
ಕೃತಿಯ ವಿರಚಿಪುದು.
ಅಮ್ಮ
ನಿರ್ಮನ ಮನದೊಳ್ ಆಲಿಸು ಕಂದ ಮಗನೇ. ಆ
ರಾಮ,
ಅಮ್ಮ,
21 ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡಿ ದುಷ್ಟ ಕ್ಷತ್ರಿಯರನ್ನು ಕೊಲ್ತೇನಂತ ಆಡಿದೆಯ ಮಗನೇ.
ಸರಿಯಾದ ಶಿಕ್ಷೆಯನ್ನು ಮಾಡ್ತೇನೆ ಅವರಿಗೆ.
ಕೊಲ್ಲಬೇಕು ಕಂದ, ನೀ ಕೊಲ್ಲಬೇಕು.
ಕೊಲ್ತೇನಮ್ಮ.
ನೋಡು, ನಿನ್ನ ತಾಯಿಯ ದೇಹವನ್ನು ನೋಡು ಮಗನೇ. ಆ ದುಷ್ಟರು 21 ಗಾಯಗಳನ್ನೇ ಮಾಡಿದ್ದಾರೆ.
ಅಯ್ಯೋ
ರಾಮ, ಈ ಕಾರ್ಯವನ್ನು ಮಾಡುವ ಪೂರ್ವದಲ್ಲಿ ನಿನಗೆ ಹೊಣೆಗಾರಿಕೆ ಹೊಂದಿದೆ ಮಗನೇ.
ಅಮ್ಮ, ಏನಮ್ಮ ಅದು?
ತಂದೆಯ ಶವವನ್ನು ಹಾಗೆ ಇರಿಸಿಕೊಳ್ಳುವುದಲ್ಲ ಕಂದ,
ಹಾ,
ಅಂತ್ಯ ಸಂಸ್ಕಾರ ಎನ್ನುವುದು ಆಗಬೇಕು. ಆದರೆ ಇಲ್ಲಿ ಅಲ್ಲ ಮಗನೇ, ಕಾವಡಿಯಲ್ಲಿ ನಮ್ಮೀರ್ವರನ್ನು ಇರಿಸಿ ಹೊತ್ತು ದೂರ ಸಾಗು ಮಗನೇ.
ಮತ್ತೆ ನಾನಾ
ಎಲ್ಲಿ ನಿನಗೆ ದೇವತೆಗಳು ಪ್ರಚೋದನೆಯನ್ನು ಕೊಡ್ತಾರೋ ಅಲ್ಲೇ ತಂದೆಯ ಅಂತ್ಯ ಸಂಸ್ಕಾರವನ್ನು ಮಾಡಿ ಮುಗಿಸು. ಆಗಲೇ ನನಗೆ ಸದ್ಗತಿ ಮಗನೇ, ಸದ್ಗತಿ.
ನಿನ್ನ ಇಚ್ಛೆಯಂತೆ ಆಗಲಿ ಅಮ್ಮ, ನಾ ಮಾಡ್ತೇನೆ ಹಾಗೆ.
ಆ.
ಉಸಿರಿತ್ತವನಿಗೆ ಉಸಿರಿಲ್ಲ, ತಾಯಿ ಬಸಿರಲಿ ಭಾಗ್ಯದ ಹೆಸರಿಲ್ಲ. ಉಸಿರಿತ್ತವನಿಗೆ ಉಸಿರಿಲ್ಲ, ತಾಯಿ ಉಸಿರಲಿ ಭಾಗ್ಯದ ಹೆಸರಿಲ್ಲ.
ಅಮ್ಮ,
ಹೆಗಲೊಳಗಾಡಿಸಿದಾತಗಿ ಕಲ್ದನ ಹೆಗಲಿನ ಕಾವಲು ಜೋಕಾಲಿ.
ಅಯ್ಯೋ
ಮಗನಿಗೆ ಜೋಗುಳ ಹಾಡಿದ ಮಾತಿಗೆ ಬಗೆಗಿದು ನೋವಿನ ಸುವಾಲಿ, ನೋವಿನ ಸುವಾಲಿ. ಜಗದೊಳಗೆಲ್ಲರೂ ಆಡಿಸುವಾತನ ಆಟದಿ ಸೂತ್ರದ ಗೊಂಬೆಗಳು, ದಿಗು ದೆಸೆಗಿಲ್ಲದ ಬಾಳಿನ ಪಯಣಕ್ಕೆ ಸಿಗಲಾರದೆ ಮುಕ್ತಿಯ ನೆರಳು, ಸಿಗಲಾರದೆ ಮುಕ್ತಿಯ ನೆರಳು. ಉಸಿರಿತ್ತವನಿಗೆ ಉಸಿರಿಲ್ಲ, ತಾಯಿ ಬಸಿರಲಿ ಭಾಗ್ಯದ ಹೆಸರಿಲ್ಲ. ಆ ಭಾರ್ಗವ, ನಿನ್ನ ತಂದೆಯ ಅಂತ್ಯಕ್ರಿಯೆಗೆ ಇದೇ ಸುಸ್ಥಳ, ಇದೇ ಸುಸ್ಥಳ, ಇದೇ ಸುಸ್ಥಳ.
ಅಮ್ಮ, ನಿಮ್ಮೀರುವರನ್ನು ಹೊತ್ತು ಸಾಗುವಾಗ ಇದೇ ಸುತ್ತಳ ಎಂಬುದಾಗಿ ದೇವತೆಗಳಿಂದ ಶರೀರವಾಣಿ ತಕ್ಕಡಿಯಿಂದ ಇಳಿಸಿದ್ದೇನೆ. ಆದ್ರೆ ಅಮ್ಮ, ಅಪ್ಪನ ಸಂಸ್ಕಾರ ಮಾಡುವುದಕ್ಕೆ ತಾಯಿಯಾದ ನಿನ್ನ ಅನುಮತಿ ಬೇಕಮ್ಮ. ಅನುಮತಿ ಕೊಡಮ್ಮ, ಅನುಮತಿ ಕೊಡು.
ಪ್ರಾಣನಾಥನ ಬೇಗಗೂಡನು ಬಿಡುತ್ತಲಿ ಪ್ರಾಣ ಪಕ್ಷಿಯು ಹೋದ ಮೇಲೆ ಕ್ಷೋಣಿಯುಳ್ ಬಾಳಲಿ ಸಗಗಮನವೆಲೇಸು, ಕ್ಷೋಣಿಯುಳ್ ಬಾಳಲಿ ಗಮನದಿ ತನು ನಾನೀಗ ಕೊಡುವೆ ಲೇಸಹುದು. ಪ್ರಾಣನಾಥನ ದೇಗಗೂಡನು ಬಿಡುತ್ತಾಗ ಕಂದ ಆ.
ಅಮ್ಮ.
ಬದುಕು ಇಷ್ಟೇ ಮಗನೇ. ಬದುಕು ಅಂತ ಹೇಳಿದ್ರೆ ಇಷ್ಟೇ.
ಹಾ.
ನನಗೆ ಅರ್ಥ ಆಗಿದೆ.
ಏನಮ್ಮ?
ದೇಹದಿಂದ ಪ್ರಾಣ ಪಕ್ಷಿ ಎನ್ನುವುದು ಹಾರಿ ಹೋದ ಮೇಲೆ.
ಹಾ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.